Hi, welcome back to my YouTube channel. ಇವತ್ತು ನಾನು ಕೊರಗಜ್ಜನ ಆದಿ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಫೇವ್ರೇಟ್ ಅಂತ ದೈವ ಅಂತ ಹೇಳಿದ್ರೆ ನನಗೆ ಕೊರಗಜ್ಜನೇ ತುಂಬ ಪ್ರೀತಿ. ಅವ್ರ ಹತ್ರ ಏನೇ ಬೇಡ್ಕೊಂಡ್ರು ಅದು ನಂಗೆ ಸಿಕ್ಕಿದೆ, ಸಿಗ್ತಾನೂ ಇದೆ. ಸೊ ನಂಬಿಕೆ ಇಟ್ಕೊಂಡು ಬೇಡ್ಕೊಂಡ್ರೆ ಏನು ಬೇಕಾದಾಗುತ್ತೆ, ಅಜ್ಜ ಯಾವತ್ತೂ ಕೈ ಬಿಡಲ್ಲ. ನನ್ನ ವಾಲ್ಪೇಪರ್ ಕೂಡ ಅಜ್ಜಂದೇ ಇದೆ. ಸೊ ಎಷ್ಟೋ ಜನಗಳು ಬ್ಯಾಂಗ್ಳೂರಿಂದ ಕೇಳ್ತಾರೆ ನನಗೆ, ಎಲ್ಲಿದೆ ಹೇಗಿದೆ ಅಂತೆಲ್ಲ ಕೇಳ್ತಾರೆ. ಸೊ ಕೊರಗಜ್ಜ ಸ್ಥಾನಕ್ಕೆ ಹೋಗಿ ಬರೋಣವಾ?
ಸೊ ಇದೇ ನನ್ನ ಔಟ್ಫಿಟ್ ನಾನು ಇವತ್ತು ಹಾಕೊಳ್ತಾ ಇರೋದು. ಸೊ ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ಅಂದ್ಕೊಳ್ಳೋದು ಟ್ರೆಡಿಷ್ನಲ್ ಹಾಕೊಂಡು ಹೋಗ್ಬೇಕು ಅಂತ. ಯಾಕಂತ ಹೇಳಿದ್ರೆ ಅಲ್ಲಿ ಹೋದ್ಮೇಲೆ ಈ ಥರ ಬಟ್ಟೆ ಆ ಥರ ಬಟ್ಟೆ ಹಾಕಿದ್ದೀರಾ ಅಂತೇಳಿ ನಮ್ಮನ್ನ ಹೊರಗೆ ಕಳಿಸ್ಬಾರ್ದು. ಸೊ ನಾವು ಏನಕ್ಕೆ ಹೋಗಿದ್ದೀವಿ ಅದು ಕಂಪ್ಲೀಟ್ ಮಾಡಿಕೊಂಡೇ ಬರಬೇಕು ಅಂತೇಳಿ ನಾನು ಎಷ್ಟೇ ವೆಸ್ಟರ್ನ್ ಡ್ರೆಸ್ ಇದ್ದರೂ ಕೂಡ ಟ್ರೆಡಿಷ್ನಲ್ ಫುಲ್ ವೇರ್ನ ನಾನು ಟ್ರೈ ಮಾಡ್ತೀನಿ.
ಓಕೆ, ಫೈನಲಿ
ನಾನು 15 ನಂಬರ್ ಬಸ್ ಹತ್ಕೊಂಡಿದ್ದೀನಿ, 45 ನಂಬರ್ ಹತ್ಕೋಬೇಕಿತ್ತು, ಬಟ್ ಯಾವುದೋ ಒಂದು ಬಂತು ಅಂತ ಹತ್ಕೊಂಡ್ಬಿಟ್ಟೆ. So let's go.
ನಾನು 15 ನಂಬರ್ ಬಸ್ ಹತ್ತಿದ್ದಕ್ಕೆ ಕಾರಣ ನಂತೂರಲ್ಲಿ ಇಳ್ಕೊಂಡೆ. ಸೊ ಮತ್ತೊಂದು ಬಸ್ನ ಕ್ಯಾಚ್ ಮಾಡಿಕೊಂಡು ಈಗ ಜ್ಯೋತಿ ಸರ್ಕಲ್ಗೆ ಹೋಗ್ತಾ ಇದ್ದೀನಿ.
ನಾನೇನು ದೊಡ್ಡ ಸೆಲೆಬ್ರಿಟಿ ಅಲ್ಲ, ಆದ್ರೂ ಸಹ ಹಾಕೊಂಡಿದ್ದೇನೆ, ಯಾಕಂದ್ರೆ ಧೂಳು.
ಮ್ಯಾಂಗ್ಳೂರಿನ ಪ್ರತಿ ಬಸ್ಸಲ್ಲೂ ದೇವರುಗಳ ಫೋಟೋಗಳಿರುತ್ತೆ, ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ.
ಹಾಗೆ
ಮಂಗಳೂರು ಕರ್ನಾಟಕದಲ್ಲಿ ಒಂದು ಭಾಗ ಆಗಿದ್ರೂ ಕೂಡ ಇಲ್ಲಿ ಶಕ್ತಿ ಯೋಜನೆ ಅನ್ನೋದು ಇಲ್ಲ, ಮೀನ್ಸ್ ಇದೆಯಲ್ಲ ಫ್ರೀ ಬಸ್ ಆ ಥರ. ಸೊ ಸ್ಟೂಡೆಂಟ್ನವರು ಕೂಡ 10 ರೂಪಾಯಿ ಕೊಟ್ಟು ಓಡಾಡ್ತಾರೆ ಇಲ್ಲಿ. ಸೊ BMTC ಥರ ಇಲ್ಲಿ ನಮ್ಮ ಮ್ಯಾಂಗ್ಳೂರಲ್ಲಿ ಇಲ್ಲ. ಸೊ ಎಲ್ಲರಿಗೂ ದುಡ್ಡು ಕೊಟ್ಟೆ ಓಡಾಡಬೇಕು. ಸೊ ಇವ್ರು ನೋಡಿ ಅವರ ಕೆಲಸನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಹಾಗೆ ಈ ಬಸ್ಸಲ್ಲಿ ಒಂದು ಕೋಟ್ ನೋಡಿದೆ, accept all the situation with a smile ಅಂತ ಹೇಳ್ಬಿಟ್ಟು. ಸೊ ಕುತ್ತಾರಿಗೆ ಬಂದು ಇಳ್ದೆ.
ಸೊ ಕುತ್ತಾರಿಗೆ ಬಂದೆ, 54 bus number. ಈಗ ಇಲ್ಲಿಂದ ವಾಕೇಬಲ್ ಡಿಸ್ಟೆನ್ಸಲ್ಲಿ ಹೋಗ್ಬೋದು ಅಥವಾ ಆಟೋದಲ್ಲಿ ಕೂಡ ಹೋಗ್ಬೋದು. ಡಿಪೆಂಡ್ಸ್ ಆನ್ your ability. ನಡಿಲಿಕ್ಕೆ ಆಗದಿರೋರಿಗೆ ಆಟೋದಲ್ಲಿ ಹೋಗ್ಬೋದು.
ಸೊ ಈಗ ನಾನು ಹೋಗ್ತಾ ಇರುವಂತಹ ದೆಕ್ಕಾಡು ಕುತ್ತಾರಿನ ಆದಿ ಸ್ಥಳಕ್ಕೆ. ಸೊ 6 ಗಂಟೆ ನಂತರ ಸಂಜೆ ಹೆಣ್ಮಕ್ಳು ಹೋಗೋ ಹಾಗಿಲ್ಲ. ಹಾಗೆಯೇ ಇಲ್ಲಿ ಕತ್ತಲಾದ ನಂತರ ಯಾವುದೇ ವೆಹಿಕಲ್ ಆಗಲಿ, ಬಸ್ ಆಗಲಿ, ಕಾರ್ ಆಗಲಿ, ಬೈಕ್ ಆಗಲಿ, ಗಾಡಿಯ ಹೆಡ್ಲೈಟ್ ಆಫ್ ಮಾಡಿಕೊಂಡೇ ಹೋಗ್ತಾರೆ. ಹಾಗೆಯೇ ಯಾವುದೇ ರೀತಿಯ ಒಳಗೆ ಫೋಟೋ ತೆಗೆಯೋದಕ್ಕೆ ಬಿಡಲ್ಲ. ಅಷ್ಟು ಪವಿತ್ರತೆಯನ್ನು ಇವತ್ತಿಗೂ ಕಾಪಾಡ್ತಾ ಇದ್ದಾರೆ. ಸೊ ಟೋಟಲ್ ಅಜ್ಜನ ಸ್ಥಾನ ಏಳಿದೆ, ಅದರಲ್ಲಿ ಇದು ಒಂದು ನೋಡಿ, ಝೂಮ್ ಮಾಡ್ತೀನಿ. ಸೊ ನೋಡಿ, ಇದೇನೆ ದೆಕ್ಕಾಡು, ಈಗ ನಾನು ಹೋಗ್ತಾ ಇರೋ ಪ್ಲೇಸು. ಇಲ್ಲಿ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲಿಂದನೇ ದೂರದಿಂದ ತೋರಿಸ್ತಾ ಇದ್ದೀನಿ. ಸೊ ರೂಲ್ಸ್ ಅಂದರೆ ರೂಲ್ಸ್ ಎಲ್ರಿಗೂ ಒಂದೇ. ಸೊ ನೋಡಿ, ಅಜ್ಜನ ಫೋಟೋ ಎಲ್ಲ ಹಾಕೊಂಡಿದ್ದಾರೆ.
ನೋಡಿ, ಯಾರಾದರೂ ಬರೋಗಿದ್ರೆ ಇಲ್ಲಿ ಫ್ರೆಶ್ ಅಪ್ ಆಗಲಿಕ್ಕೆ ನೀರು, ಅಂದರೆ ಬೇರೆ ಊರಿಂದ ಬಂದವರು ಬೇಕಿದ್ರೆ ಇಲ್ಲಿ ಫ್ರೆಶ್ ಅಪ್ ಆಗಿ ಹೋಗ್ಬೋದು. ವಿಡಿಯೋ ಬೇರೆ ಊರಿಂದ ಬರೋರಿಗೆ ಫೆಸಿಲಿಟಿ ಆಗಲಿ ಅಂತ ಮಾಡಿಸಿದ್ದಾರೆ.
ಸೊ ನೀವು ಬೇರೆ ಊರಿಂದ ಬಂದಿರ್ತೀರ, ನಾಷ್ಟ ತಿಂಡಿ ಬೇಕು ಅಂತ ಹೇಳಿದ್ರೆ ಎಲ್ಲ ಇಲ್ಲೇ ಅವೈಲೇಬಲ್ ಇರುತ್ತೆ, ದೇವಸ್ಥಾನದಿಂದ ಒಂದು 50 ಮೀಟರ್ ಒಳಗಡೆ.
ತುಂಬ ಇಲ್ಲಿರುತ್ತೆ ನೋಡಿ ಶಾಪ್ಸು. ಎಷ್ಟಿದು
ಅದು 35.
ಒಂದು?
5 ರೂಪಾಯಿ.
ರಡ್ಡು ಕೊರ್ಲ
ಹ್ಞೂ, ನೋಡೋದು.
ವಿಡಿಯೋ ತಕ್ಕೊಳ್ಳಿ. ಹಾಂ, ಇದೆಯಾ? ಸೊ ಇದು 5 ರೂಪಾಯಿ ಆಗಿರುತ್ತೆ, ಇದು 35 ರುಪೀಸ್ ಆಗುತ್ತೆ. ಪೂಜೆ ಸೆಟ್ ಆದರೆ ಎಷ್ಟು ಇದು?
ಹ್ಞೂ, ಸೆಟ್ ಆದರೆ ಎಲ್ಲ ಬಾಟ್ಲೆಲ್ಲ ಹಾಕಿ 180.
Okay okay, 180 rupees full bottle and ಇದೆಲ್ಲ ಇರುತ್ತೆ.
ಸೊ ದೇವಸ್ಥಾನಕ್ಕೆ ಹೋಗಿ ಬಂದೆ, ಅಲ್ಲಂತೂ ತುಂಬ ಪೀಸ್ಫುಲ್ ಆಗಿರುತ್ತೆ, ಒಂದು ವೈಬೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಇದೆ, ಅಲ್ಲಿ ಕೇಳಿ. ಪಕ್ಕದಲ್ಲೇ ಹಂಗೆ ರಿಂಗ್ಸ್ಗಳನ್ನ ತಗೊಂಡೆ, ಚೆನ್ನಾಗಿತ್ತು ಮನೆಯವ್ರಿಗೆಲ್ಲ. ಸೊ ಈಗ ನಾವು ಹೋಗ್ತಾ ಇದ್ದೀನಿ ರಕ್ತೇಶ್ವರಿಯ ಆದಿಸ್ಥಳ. ಸೊ ಈ ಜಾಗ ಬಂದು ದೆಕ್ಕಾಡು ಆದಿಸ್ಥಳ ಕೊರಗಜ್ಜನ ಸ್ಥಾನದಿಂದ 1.2 ಕಿಲೋಮೀಟರ್ ಇದೆ ಅಷ್ಟೇ. ಸೊ ಈಗ ನಾನು ಹೋಗಿ ಆಟೋದಲ್ಲಿ ಹೋಗ್ತಾ ಇದ್ದೀನಿ, 40 ರುಪೀಸ್ ಕೊಟ್ಟೆ. ಸೊ ನಡ್ಕೊಂಡು ಹೋಗ್ಬೋದು, ಕೆಲವ್ರು ನಡೆಯೋರಿದ್ರೆ. ತುಂಬ ದೂರ ಏನಿಲ್ಲ, 1.2 ಕಿಲೋಮೀಟರ್ ಅಷ್ಟೇ ಇರೋದು. ಸೊ ಹೋಗ್ತಾ ಇದ್ದೀನಿ ನೋಡಿ. ಸೊ ಇಲ್ಲೆಲ್ಲ ಇಂಡಿಕೇಷನ್ ಹಾಕಿರ್ತಾರೆ ಯಾವ ಯಾವ ರೂಟಲ್ಲಿ ಹೋಗಬೇಕು ಅಂತ. ನೀವು ಮ್ಯಾಪಲ್ಲಿ ನೋಡಬೇಕು ಅಂತ ಹೇಳಿದ್ರೆ ಆದಿಸ್ಥಳ ರಕ್ತೇಶ್ವರಿ ಮತ್ತು ಕೊರಗಜ್ಜನ ಆದಿಸ್ಥಳ ಅಂತ ಹಾಕಿದರೆ ಮಾತ್ರ ಸಿಗುತ್ತೆ. ಸೊ ಈ ಸ್ಥಳದಲ್ಲಿ ಕೂಡ ನಿಮ್ದು ಏನಾದರೂ ಬೇಡ್ಕೊಂಡಿದ್ರೆ ಹರಕೆನ ತೀರಿಸ್ಬೋದು. ಸೊ ಇಲ್ಲಿ ಬೆರ್ಮೇರ್, ಏಳ್ವೇರ್ ಸಿರಿಗಳು ಮತ್ತು ಕುಮಾರ ಎಲ್ಲ ಇದೆ ದೈವಗಳು. ಹಾಗೆಯೇ ಬೆರ್ಮೇರ್ ಅಂತ ಹೇಳಿದ್ರೆ 1001 ದೈವಗಳು ನಮ್ಮ ತುಳುನಾಡಲ್ಲಿದೆ ಅಂತ ಹೇಳಿದರು ನಾನು ಕೇಳಿದಾಗ. ಹಾಗೆಯೇ ಅದರಲ್ಲಿ ಮೊದಲನೇ ದೈವ ಅಂತ ಬಂದರೆ ಅದು ಬೆರ್ಮೇರು. ಅದನ್ನು ನೋಡೋಕ್ಕೆ ನಿಮಗೆ ಈ ಜಾಗದಲ್ಲಿ ಸಿಗುತ್ತೆ. ಹಾಗೆಯೇ ಇವ್ರನ್ನೆಲ್ಲ ಅಜ್ಜ ಆರಾಧಿಸ್ತಾ ಇದ್ರು ಅಂತ ಹೇಳಲಾಗುತ್ತೆ. ಸೊ ಈ ಥರ ಎಲ್ಲ ಬೋರ್ಡ್ ಹಾಕಿರ್ತಾರೆ ನೋಡಿ, ಎಲ್ಲೆಲ್ಲಿ ಹೋಗಬೇಕು ಅಂತೇಳಿ ಒಂದೊಂದು ರೋಡ್ ಕಟ್ಟಿಂಗ್ಸಲ್ಲಿ ಹಾಕಿದ್ದಾರೆ, ಜನಕ್ಕೆ ಕ್ಲೀನಾಗಿ ಗೊತ್ತಾಗಲಿ ಅಂತ. ಯಾಕಂದರೆ ಇದು ಒಳಗಿದ್ದ ಕಾರಣ ಈ ಥರ ಬೋರ್ಡ್ಗಳನ್ನ ಹಾಕಿದ್ದಾರೆ. ಸೊ ನಾನೊಂದು ಗಮನಿಸಿದ್ದು, ಬೇರೆ ಬೇರೆ ಊರಿಂದ ತುಂಬ ತುಂಬ ದೂರದಿಂದ ಎಲ್ಲ ಜನ ಬರ್ತಾರೆ, ಇಲ್ಲಿದ್ದ ಜನಗಳೇ ಜಾಸ್ತಿ ಹೋಗೋದಿಲ್ಲ. ಅದು ಯಾಕಂತ ನನಗೆ ಗೊತ್ತಿಲ್ಲ.
ಇನ್ನು ರೆಡಿ ಆಗ್ತಾ ಇದೆ ನೋಡಿ, ಕಟ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಟ್ತಾ ಇದ್ದಾರೆ. ಶೌಚಾಲಯ ಎಲ್ಲ ಇದೆ ನೋಡಿ, ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಇನ್ನು ಸ್ವಲ್ಪ ಇನ್ನು ಒಂದು ವರ್ಷದ 2 ವರ್ಷದಲ್ಲಿ ಆಗ್ಬೋದೇನೋ ಅನ್ಸುತ್ತೆ, ಗೊತ್ತಿಲ್ಲ ಎಸ್ಟಿಮೇಷನ್ ಎಷ್ಟಿದೆ ಅಂತೇಳಿ. ಫೈನಲಿ ನಾವು ಬಂದ್ವಿ, ದೇವರೆಲ್ರಿಗೂ ಒಳ್ಳೇದು ಮಾಡಲಿ. ಸೊ ಮತ್ತೊಂದು ಆದಿ ಸ್ಥಳಕ್ಕೆ ಬಂದಿದ್ದೀನಿ ನೋಡಿ. ಇಲ್ಲೆಲ್ಲ ಡೆವಲಪ್ಮೆಂಟ್ ಆಗ್ತದೆ ಆ್ಯಕ್ಚುಲಿ ನೋಡಿ. ಇಲ್ಲೆಲ್ಲ ಶೌಚಾಲಯ ಕೂಡ ಇದೆ. ಇಲ್ಲಿ ಸಂಜೆ ಹೊತ್ತು ಬೇಕಾದರೆ ಕುತ್ಕೊಂಡು ವಿಶ್ರಾಂತಿ ಪಡಿಬೋದು. ಸೊ ಅಜ್ಜನ ಸ್ಥಳ ಇಲ್ಲಿತ್ತು ನಾವು ಬಂದಾಗ, ಹೋದ ಸರ್ತಿ ಪೂಜೆ ಮಾಡಿದಾಗ. ಸೊ ಇಲ್ಲಿ ಟೆಂಪಲ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಆಚೆ ಇಟ್ಟಿದ್ದಾರಂತೆ.
ಸೊ ಇಲ್ಲೂ ಕೂಡ ನಾವು ಚಕ್ಕುಲಿನ ತಗೊಳ್ಳೋಣ, ಗೂಗಲ್ ಪೇ ಇರುತ್ತೆ.
ಸೊ ನಾನಿಲ್ಲಿ ಕೇಳಿದ ಹಾಗೆ ಅಲ್ಲಿದ್ದ ಅಕ್ಕ ಹೇಳಿದರು, ಮೊದಲು ನಾವು ಅಜ್ಜನ ಹತ್ರ ಹೋಗ್ಲಿಕ್ಕಿಲ್ಲ, ಫಸ್ಟು ರಕ್ತೇಶ್ವರಿ ದೇವಿಗೆ ಹೋಗಿ ಮತ್ತೆ ಬೆರ್ಮೇರ್ನ ನೋಡಿಕೊಂಡು ನೆಕ್ಸ್ಟು ಲಾಸ್ಟಿಗೆ ಅಜ್ಜನ ಹತ್ರ ಹೋಗಬೇಕು ಅಂತ. ಅದು ಯಾಕೆ ಅಂತ ಕೇಳಿದಾಗ ಅವ್ರು ಹೇಳಿದರು, ನೀವೇಗೆ ಅಜ್ಜನನ್ನು ಪೂಜಿಸ್ತೀರಾ, ಅಜ್ಜ ಈ ದೇವಿ ಮತ್ತು ಬೆರ್ಮೇರ್ನ ಪೂಜೆ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಅವ್ರಿಗೆ ಫಸ್ಟು ನಾವು ಹೋಗಿ ನಂತರ ಅಜ್ಜನಿಗೆ ಹೋಗಬೇಕು ಲಾಸ್ಟಿಗೆ ಅಂತೇಳಿ. ಸೊ ಇದೇ ನೋಡಿ ರಕ್ತೇಶ್ವರಿ ಅಮ್ಮನವರ ಒಂದು ಸ್ಥಾನ. ಸೊ ಎಲ್ಲರೂ ಆಶೀರ್ವಾದ ತಗೊಳ್ಳಿ. ಸೊ ಇವರನ್ನು ರಕ್ತೇಶ್ವರಿ ಅಪ್ಪೆ ಅಂತ ಕರೀತಾರೆ. ಅಪ್ಪೆ ಅಂತ ಹೇಳಿದ್ರೆ ತಾಯಿ ಅಂತ ಅರ್ಥ, ಅಮ್ಮ ಅಂತ. ಸೊ ಪ್ರತಿದಿನ ಈ ಒಂದು ದೇವಸ್ಥಾನದಿಂದ ನಮಗೆ ಫೋಟೋಸ್ ಬರುತ್ತೆ ವಾಟ್ಸಪ್ ಗ್ರೂಪಲ್ಲಿ ಪ್ರತಿದಿನದ ಪೂಜೆ. ಸೊ ಇವತ್ತು ನಾನು ಬ್ಯಾಂಗ್ಳೂರ್ಗೆ ಹೋಗ್ಬೇಕಿತ್ತು, ಅದಕ್ಕಿಂತ ಮುಂಚೆ ನಾನು ಆದಿ ಸ್ಥಳಕ್ಕೆ ಬಂದುಬಿಟ್ಟು ಹೋಗಬೇಕು ಅಂತೇಳಿ ನಾನು ಬಂದೆ. ಬರಬೇಕಾದ್ರೆ ಆಯಿತು ಒಂದು 2:30ಗೆ ನಾನು ಮನೆ ಬಿಟ್ಟಿದ್ದು, ಇಲ್ಲಿ ಬರುವಾಗ ಒಂದು 4 ಗಂಟೆ ಆಗಿತ್ತು.
ನೋಡಿ, ಬೆರ್ಮೇರ್ ಅಂತ ಹೇಳಿದ್ರೆ ದೈವಗಳಿಗೆ ದೈವ, ತಂದೆ ದೈವ ಅಂತ ಹೇಳ್ತಾರಲ್ಲ, ಸೊ ಅದು ದೇವರಿಗೆ ದೇವರು ಅಂತ ಹೇಳಲ್ವಾ. ಸೊ ಎಲ್ಲ ದೈವಗಳಿಗೆ ಬೆರ್ಮೇರ್ ಅನ್ನೋದು ಫಸ್ಟ್ ದೈವ. ನೀವು ಕಾಂತಾರದಲ್ಲಿ ನೋಡಿರ್ಬೋದು ಬೆರ್ಮೆ ಅಂತ ಹೇಳಿ. ಸೊ ಇಲ್ಲೇ ನೋಡಿ ಬೆರ್ಮೇರ್ ದೈವ, ಫಸ್ಟ್ ದೈವ ಅಂತ ಹೇಳಿದ್ರೆ ಬೆರ್ಮೇರ್. ನೆಕ್ಸ್ಟ್ ಎರಡನೇ ಸ್ಥಾನ ರಕ್ತೇಶ್ವರಿ ಆದಮೇಲೆ ಪಕ್ಕದಲ್ಲಿರುವಂತಹ ಬೆರ್ಮೇರ್, ಏಳ್ವೇರ್, ಸಿರಿಗಳು ಮತ್ತು ಕುಮಾರ. ಸೊ ದೀಪ ಬೆಳಗ್ತಾ ಇದೆ ನೋಡಿ. ಕುಮಾರ, ದಾರು, ಸಿರಿ, ಸಾಮು, ಅಬ್ಬಗ, ದಾರಗ, ಸೊನ್ನೆ, ಗಿಂಡೆ ಹಾಗೂ ನಂದಿಕೋಣ. ಸೊ ಬೆರ್ಮೇರ್ ಅಂದರೆ ಈ ದೈವ.
ದೈವಗಳಿಗೆ ದೈವ ಅನ್ನುವಾಗ ಎಷ್ಟು ಶಕ್ತಿಶಾಲಿ ಇರ್ಬೋದಲ್ವ. ಸೊ ನಾನಿದ್ದು ಇಷ್ಟು ದಿನ ನನಗೆ ಗೊತ್ತಿರಲಿಲ್ಲ, ಇವತ್ತು ಕೇಳಿದಾಗಲೇ ನನಗೊಂಥರ ಗೂಸ್ ಬಂಪ್ಸ್ ಬಂದುಬಿಡ್ತು, ಹೌದಾ ಅಂತ ಹೇಳ್ಬಿಟ್ಟು. ಪ್ರತಿ ಸರ್ತಿ ಬಂದಾಗ ನನಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇರ್ತಿರ್ಲಿಲ್ಲ, ನನಗೆ ಗೊತ್ತಿದ್ದು ಬರೀ ಕೊರಗಜ್ಜನ ಬಗ್ಗೆ. ಬಟ್ ಬೆರ್ಮೇರ್ ಬಗ್ಗೆ ಕೇಳಿದ ತಕ್ಷಣ ನನಗೆ ಫುಲ್ಲು ಗೂಸ್ ಬಂಪ್ಸೇ ಬಂತು. ಯಾಕಂತ ಹೇಳಿದ್ರೆ ನಾವು ಜಾಸ್ತಿ ಬಿಲೀವ್ ಮಾಡೋದು ಅಂತ ಹೇಳಿದ್ರೆ ಸ್ವಾಮಿ ಕೊರಗಜ್ಜನ ಬಗ್ಗೆ ತುಂಬ ಕಡೆ ಕೇಳಿರ್ತೀವಿ. ಸ್ವಾಮಿ ಕೊರಗಜ್ಜನ ದೈವವೇ ಬೆರ್ಮೇರ್ ಈ ಥರ ಅಂತ ಕೇಳುವಾಗ, ಅಜ್ಜ ಪೂಜಿಸ್ತಾಯಿದ್ರು ಅನ್ನುವಾಗ ಇನ್ನೂ ನನಗೆ ಲೈಕ್ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ವಲ್ಲ ನನಗೆ ಅಂತ ಅನ್ನಿಸ್ಬಿಡ್ತು.
ಗೈಸ್ ಎಲ್ಲ ನೋಡ್ತಾ ಇದ್ದೀರಲ್ವ, ಇನ್ನೂ ಕಟ್ತಾ ಇದ್ದಾರೆ, ಎಷ್ಟು ಕ್ಲೀನಾಗಿ ಕೆತ್ತನೆ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನೂ 2 ಇಯರ್ಸ್ ಬೇಕಂತೆ ಇದು ಕಂಪ್ಲೀಟ್ ಆಗೋದಕ್ಕೆ. ನಾನು ಅಲ್ಲಿ ಕೇಳಿದೆ. ಸೊ 2 ಇಯರ್ಸ್ ಆದಮೇಲೆ ಒಂದು ಒಳ್ಳೆ ಅಭಿವೃದ್ಧಿ ಆಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆಗೆಲ್ಲ ಫೋಟೋ ವೀಡಿಯೋಸ್ ತೆಗಿಯೋಕೆ ಬಿಡ್ತಾರಾ ಇಲ್ವಾ ನಂಗಂತೂ ಗೊತ್ತಿಲ್ಲ, ಸದ್ಯಕ್ಕೆ ಬಿಟ್ಟಿದ್ದಾರೆ. ಸೊ ನನ್ನ ಪ್ರೀತಿಯ ಅಜ್ಜ ಅಲ್ಲಿದ್ದಾರೆ ನೋಡಿ.
ಇದೇ ನೋಡಿ ಆದಿಸ್ಥಳ ಸ್ವಾಮಿ ಕೊರಗಜ್ಜ. ಸೊ ಈ ಕಡೆದು ಅಜ್ಜ, ಈ ಕಡೆದು ಗುಳಿಗ. ಸೊ ನೋಡಿ, ಇವೆಲ್ಲ ಪಂಚಾಂಗ ಇವತ್ತಿಂದೆಲ್ಲ ಹಾಕ್ತಾರೆ. 15ನೇ ತಾರೀಕು 10ನೇ ತಿಂಗಳು ಬುಧವಾರ ನವಮಿ ಇದೆಲ್ಲ ಹಾಕ್ತಾರೆ. ಅಲಂಕಾರ ಸೇವೆ ಬೆಳಗ್ಗೆ 7 ಗಂಟೆ, ಶುಕ್ರವಾರ ಮತ್ತು ಭಾನುವಾರ 7:30, ಸಾಯಂಕಾಲ 7 ಗಂಟೆ. ಪ್ರತಿ ಆದಿತ್ಯವಾರ ಬೆಳಗ್ಗೆ ವಿಶೇಷ ಪ್ರಾರ್ಥನೆ ನಡೆಸಲಾಗುತ್ತದೆ. ಇಲ್ಲಿ ನಿಧಾನಕ್ಕೆ ಮಾತಾಡಬೇಕು, ಅದಕ್ಕೆ ನಿಧಾನದಲ್ಲಿ ಮಾತಾಡ್ತಾ ಇದ್ದೀನಿ, ಓಕೆನಾ? ನಿಮ್ಮದು ವಿಡಿಯೋದಲ್ಲಿ ಹಾಕ್ಲಾ? ಬಿಜಾಪುರದಿಂದ ಬಂದಿದ್ದೀರಾ ಅಂತ. ಸೊ ಇವರು ನೋಡಿ ಬಿಜಾಪುರದಿಂದ ಬಂದಿದ್ದಾರೆ, ಶಕ್ತಿ ಯೋಜನೆ ಯೂಸ್ ಮಾಡ್ಕೊಂಡು. ಸೊ ಪರವಾಗಿಲ್ಲ, ಅಟ್ಲೀಸ್ಟ್ ಅದಕ್ಕಾದ್ರೂ ಬಂದಿದ್ರಲ್ಲ. ಏನು ಬೇಡ್ಕೊಂಡಿದ್ರ? ಲೈಕ್ ಹರಕೆ ಇತ್ತಾ ನಿಮಗೆ?
ಫಸ್ಟ್ ಟೈಮ್ ಬಂದಿರೋದು.
ಜಸ್ಟ್ ಹಿಂಗೆ ಒಂದು ಬಿಲೀವ್ ಮಾಡಿ ಬಂದಿರೋದು, ಹರಕೆ ಏನು ಮಾಡ್ಕೊಂಡು ಬಂದಿಲ್ಲ. ಸೊ ಬಿಜಾಪುರದಿಂದ ಬಂದಿದ್ದಾರೆ ಕೊರಗಜ್ಜನ ಸ್ಥಾನಕ್ಕೆ ನೋಡಿ.
ರಿಯಲಿ ಸೋ ಬ್ಲೆಸ್ಡ್ ಇವರು. ಸೊ ಮುಂದೆ ದೇವ್ರನ್ನ ಬೇಡ್ಕೊಳ್ಳಿ, ಎಲ್ಲ ಆಗುತ್ತೆ. ಮತ್ತೆ ಬರ್ತಾ ಇರ್ತೀರ ಇಲ್ಲಿಗೆ. ನೋಡಿ ಎಷ್ಟು ಬಿಲೀವ್ ಪೀಪಲ್ಸ್ ಬಂದಿದ್ದಾರೆ ಅಂತೇಳಿ. ಬಿಜಾಪುರದಿಂದ ಪಾಪ 4 ಹುಡುಗಿರು ಬಂದಿದ್ದಾರೆ. ಸೊ ಇಲ್ಲಿ ನೋಡಿ ಇನ್ನೊಂದು ತುಂಬ ಆಗ್ತಾ ಇದೆ. ಸೊ ಅಜ್ಜನ ಸ್ಥಾನ ಇನ್ನು 2 ವರ್ಷ ಹಿಂಗೆ ಕಣ್ಬಿಟ್ಟು ಕಣ್ ತೆಗಿಯೋಷ್ಟರಲ್ಲಿ ಎಲ್ಲ ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ. ಸೊ ವಿಡಿಯೋ ಇಷ್ಟ ಆಯ್ತಲ್ಲ, ಅಜ್ಜನ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಸೊ ಕೀಪ್ ಸಪೋರ್ಟಿಂಗ್, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೂ ನಾನು ಮಂಗಳೂರಲ್ಲಿರುವಂತಹ ಒಳ್ಳೆ ಒಳ್ಳೆ ಆದಿಸ್ಥಳ ಆಗಿರ್ಬೋದು, ಹಾಗೆಯೇ ದೇವಸ್ಥಾನಗಳನ್ನ ನಾನು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಮಾಡ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಮಾತೆರೆಗ್ಲ ಸೊಲ್ಮೇಲು. ಊರಲ್ಲಿದ್ದು ಮಂಗಳೂರು ಭಾಷೆ ಮಾತಾಡಿಲ್ಲ ಅಂತಂದರೆ ಹೇಗೆ? ಮಾತೆರೆಗ್ಲ ಸೊಲ್ಮೇಲು ಎಂಚ ಉಲ್ಲೇರು. ಸೊ ಎಂಕ್ ಆತು ತುಳು ಬರ್ಪುಜಿ, ಒಂತೆ ಒಂತೆ ಬರ್ಪುಂಡು, ಟ್ರೈ ಮಲ್ಪೊಲಿ ದಾಲೆಜ್ಜಿ. ಸೊ ಮೂಲು ಯಾನ್ ಆದಿಸ್ಥಳ ಕುತ್ತಾರ್ಗ್ ಬೈದೆ. ಸೊ ತೂಲೆ ಮಾತಾ ವೀಡಿಯೋಡು ಉಂಡು. ಸೊ ಕುಡ್ಲದಕಲೆ ಎಂಕ್ ಸಪೋರ್ಟ್ ಮಲ್ಪೋರತೆ. ಕನ್ನಡ ಪಾತರುನಿ ಕನ್ನಡ ಪಾತರ್ನಿ ಪಂದು ಸಪೋರ್ಟ್ ಮಲ್ಪಂದೆ ಕೊಲ್ಲಿಜೇರತ್ತೆ.
ಸೊ ಇದೇ ನೋಡಿ ಡಿಜಿಟಲ್ ಸ್ಕ್ಯಾನರ್. ಬೇಕಿದ್ರೆ ನೀವು ಇಲ್ಲಿಗೆ ವಿಸಿಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಹರಕೆ ಇತ್ತು ಅಂತ ಹೇಳಿದ್ರೆ ಅಲ್ಲಿಗೆ ಡೈರೆಕ್ಟ್ ಹೋಗುತ್ತೆ, ನೀವು ಸ್ಕ್ಯಾನ್ ಮಾಡಿ ಪೇ ಮಾಡ್ಬೋದು.
ಆಯಿತು, 2 ಕಡೆಯ ದರ್ಶನ. ಈಗ ಮನೆಗೆ ಹೋಗ್ತಾ ಇದ್ದೀನಿ. ಹೇಗೋ ಆಟೋದಲ್ಲಿ ಬಂದುಬಿಟ್ಟೆ. ಈಗ ಅಜ್ಜನೇ ದಾರಿ ತೋರಿಸ್ಬೇಕು ನನಗೆ, ಹೋಗ್ಲಿಕ್ಕೆ ಆಟೋ ಇಲ್ಲ ಇಲ್ಲಿ. ಏನು ಮಾಡೋದು, ಯಾರಾದರೂ ಭಕ್ತಾದಿಗಳು ಬಂದಮೇಲೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂದರೆ. ನೋಡಿ ಎಷ್ಟು ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದಾರೆ, ಫುಲ್ ಪಾರ್ಕಿಂಗ್ ಸರ್ವಿಸ್ ಎಲ್ಲ ಇದೆ. ಸೊ ಈಗ ಹೆಂಗೆ ಹೋಗೋದು, ನಡ್ಕೊಂಡು ಅಷ್ಟು ದೂರ ಹೋಗಬೇಕು. ನೋಡಿ ಕಲ್ಲುರ್ಟಿ ಪಂಜುರ್ಲಿ ಮತ್ತು ರಾಹುಗುಳಿಗ ದೇವಸ್ಥಾನ. ಸೊ ಅಪೋಸಿಟೇ ಆದಿಶಕ್ತಿ ರಕ್ತೇಶ್ವರಿ ಹಾಗೂ ಕೊರಗಜ್ಜ ಕ್ಷೇತ್ರ ಇರೋದು. ಸೊ ಟಾಪ್ ವ್ಯೂ ನೋಡಿ ಹೆಂಗಿದೆ ಅಂತ. ಕೈಯೆಲ್ಲ ತೋರಿಸ್ಬಾರ್ದು, ನಾನು ಬ್ರ್ಯಾಕೆಟ್ ಹಾಕಿ ತೋರಿಸ್ತೀನಿ. ದೇವರುಗಳಿಗೆಲ್ಲ ಕೈ ಮಾಡಿ ತೋರಿಸ್ಬಾರ್ದು, ಓಕೆನಾ? ಸೊ ಅದು ಅಜ್ಜನದ್ದು ದೇವಸ್ಥಾನ. ಸೊ ನೋಡಿ ದೀಪ ಬೆಳಗ್ತಾ ಇದೆ. ನೋಡೋಣ, ನಾನೇ ಟ್ರಾನ್ಸಿಷನ್ ವೀಡಿಯೋ ಮಾಡೋಣ ಆದಮೇಲೆ. ಈಗೊಂದು ಮಾಡಿ ಇಟ್ಕೊಂಡಿರ್ತೀನಿ, ನೆಕ್ಸ್ಟ್ 2 ಇಯರ್ ಆದಮೇಲೆ ಇದೇ ಥರ ಕ್ಲಿಪ್ಪು ವೆಯ್ಟ್ ಮಾಡ್ತೀನಿ. ಏನು ಗೊತ್ತಾ, ನನಗೆ ಆಟೋ ಸಿಗಲಿಲ್ಲ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಬಸ್ ಸ್ಟ್ಯಾಂಡಿಗೆ. ಸೊ ಅಜ್ಜ ಅಂತ ಮನಸ್ಸಲ್ಲಿ ನೆನೆಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗೇನೆ ನನಗೇನು ಅಷ್ಟು ಸ್ಟ್ರೆಸ್ ಆಗ್ತಿಲ್ಲ, ಸ್ವಲ್ಪ ದೂರ ಸ್ವಲ್ಪ ದೂರ ಸ್ವಲ್ಪ ದೂರ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಬಂದೇ ಬಿಡ್ತು, ಇನ್ನು ಸ್ವಲ್ಪ ಇದೆ ಅಷ್ಟೇ.
ಆಗೋಯ್ತು. ಆ್ಯಕ್ಚುಲಿ ಆ ಪ್ಲೇಸಿಂದ ಸ್ವಲ್ಪ ದೂರ ಆಗುತ್ತೆ, ಮೇಯ್ನ್ ಆದಿ ಸ್ಥಳದಿಂದ. ಹೋಗ್ಬೇಕಾದ್ರೆ ತೊಂದರೆ ಇಲ್ಲ, ನಡ್ಕೊಂಡು ಹೋಗ್ಬೋದು. ಜಸ್ಟ್ ಒಂದು ವಾಕ್ ಆದಂಗೆ ಆಗ್ಬಿಡುತ್ತೆ, ಆರಾಮ್ಸೆ ರೋಡೇ ಬಂದೇ ಬಿಡ್ತು. ನಾನೇನೋ ತುಂಬ ದೂರ ಆಗುತ್ತೆ ಅಂತ ಫೀಲ್ ಮಾಡಿ, ಬಟ್ ಅಜ್ಜ ದೂರ ಏನಿಲ್ಲ, ಬೇಗ ಆಗುತ್ತೆ ಅಂತೇಳಿ ಬೇಗ ಬೇಗ ಕಳಿಸ್ಬಿಟ್ರು. ಇನ್ನೊಂದು ಈಗ ಟರ್ನ್ ನೋಡಿಕೊಂಡ್ರೆ ಆಯಿತು, ಮೇನ್ ರೋಡ್ ಸಿಗುತ್ತೆ, ಬಸ್ ಹತ್ಕೊಂಡು ಮನೆಗೆ ಹೋಗೋದು. ಸೊ ಅಜ್ಜನ ಸ್ಥಾನಕ್ಕೆ ಹೋಗಿ ನಂಗಂತೂ ತುಂಬ ಖುಷಿ ಆಯಿತು, ನೆಮ್ಮದಿ ಆಯಿತು. ಸೊ ನೀವು ನೋಡಿ ದೇವ್ರನ್ನ ಬೇಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನೀವು ಕೂಡ ಒಂದು ಸತಿ ವಿಸಿಟ್ ಮಾಡಿ ದೇವರ ಆಶೀರ್ವಾದ ಪಡ್ಕೊಳ್ಳಿ ಅಷ್ಟೇ. ಸೊ ಅಜ್ಜನಿಗೆ ಪ್ರಿಯವಾದದ್ದು ಬೀಡ, ಚಕ್ಕುಲಿ, ಶೇಂದಿ, ಡ್ರಿಂಕ್. ಸೊ ಡ್ರಿಂಕ್ನ ಇಡಬೇಕಲ್ಲಿ. ಸೊ ಹರಕೆ ಮಾಡ್ಕೊಳ್ಳಿ, ನಿಮಗೆ ನೆರವೇರಿದ್ರೆ ಖಂಡಿತ ಅಜ್ಜನಿಗೆ ಏನೇನು ಇಷ್ಟ ಇದೆ ಅದನ್ನು ಹಾಕಿ, ಅವ್ರು ತುಂಬ ಖುಷಿ ಪಡ್ತಾರೆ. ನೀವು ಮನಸ್ಸಲ್ಲಿ ಬೇಡ್ಕೊಂಡ್ರೆ ಸಾಕು, ಎಲ್ಲ ಆಗುತ್ತೆ. ನನ್ನ ಲೈಫಲ್ಲಿ ತುಂಬ ಆಗಿದೆ. ಭಕ್ತಿ ಅನ್ನೋದಿತ್ತು ಅಂತ ಹೇಳಿದ್ರೆ ಏನು ಬೇಕಾದರೂ ಆಗುತ್ತೆ. ಸೊ ಬೇಡ್ಕೊಳ್ಳಿ, ನಿಮಗೂ ಆಗುತ್ತೆ ಎಲ್ಲ. ಈ ಆದಿ ಪ್ಲೇಸ್ನ ಒಂದು ಮ್ಯಾಪ್ ಈ ಥರ ಆಗುತ್ತೆ.
ಸೊ ನೋಡಿ, ಆದಿಸ್ಥಳ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮ್ಯಾಪ್ ಹಾಕಿದ್ದಾರೆ. ಈ ಒಂದು ಔಟ್ಲುಕ್ ಏನಿದೆ ಇದೇ ರೀತಿ ಸೇಮ್ ಇಲ್ಲಿ ಬರ್ತಾ ಇರುತ್ತೆ.
ಈ ಥರ ಡೆವಲಪ್ಮೆಂಟ್ ಆಲ್ರೆಡಿ ದ್ವಾರ ಆಗ್ತಾ ಇದೆ, ನೋಡ್ತಾ ಇದ್ದೀರಾ ಅವೆರಡು ದ್ವಾರ.
ಸೊ ಪಕ್ಕದಲ್ಲೇ ಕೊರಗಜ್ಜನ ಸ್ವಾಮಿ ಕೊರಗಜ್ಜ ಫ್ಲವರ್ ಶಾಪ್ ಇದೆ. ಸೊ ಇಲ್ಲಿಂದ ಊಟ ತಗೊಳ್ಳಿ. ಹಾಗೆಯೇ ದೈವಸ್ಥಾನದ ಹತ್ರನೇ ನಿಮಗೆ ಬೀಡ, ಚಕ್ಕುಲಿ, ಶೇಂದಿ ಎಲ್ಲ ಸಿಗುತ್ತೆ.
ಸೊ ಫ್ಲವರ್ ಶಾಪ್ ಕೂಡ ಇದೆ ನೋಡಿ.
ಇಷ್ಟೇ ಇವತ್ತಿನ ವ್ಲಾಗ್. ಸೊ ಬಸ್ ಬರ್ತಾ ಇದೆ ಅಂತ ನೋಡ್ತಾ ಇದ್ದೀನಿ.
Waiting for bus.
ಸ್ವಲ್ಪ ಹತ್ರ ಹೋದ್ಮೇಲೆ ನನಗೆ ಬಸ್ ಸಿಕ್ತು. ಹಾಗೆಯೇ ಇದೇ ನೋಡಿ KL Rahul cricket practice ಮಾಡ್ತಾ ಇದ್ದಂತಹ ಗ್ರೌಂಡು, ಮಂಗಳೂರಿನ ಗ್ರೌಂಡ್ ಇದು. ಇಲ್ಲೇ KL Rahul practice ಮಾಡ್ತಾ ಇದ್ದಿದ್ದು. ಸೊ ಬಸ್ ಬಂತು, 45 ನಂಬರ್ ಹೋಗ್ತಾ ಇದ್ದೀನಿ. ಫುಲ್ ರನ್ ಮಾಡ್ಕೊಂಡು ಹೋಗಿ ಬಸ್ ಹತ್ಕೊಂಡ್ಬಿಟ್ಟೆ. ಸೀಟ್ ಸಿಗಲ್ಲ ಇಲ್ಲ ಅಂತ ಹೇಳಿದ್ರೆ. ಇದೇ ಮೇನ್ ಬಸ್ ಸ್ಟ್ಯಾಂಡು, ಮಂಗಳೂರಿನ state bank bus stand. So ಇಲ್ಲಿಂದ ಮನೆಗೆ ಹೊರಟೆ ನಾನು. ಸೊ ರೈಸ್ ಪೋಯ್ ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದೆ. ಸೊ ಬ್ಯಾಂಗ್ಳೂರ್ಗೆ ಹೋಗ್ಬೇಕಿತ್ತಲ್ವ ಅಂತ ಹೇಳ್ಬಿಟ್ಟು ಟಿಕೆಟ್ನ ತಗೊಳ್ತಾ ಇದ್ದೀನಿ. ಟಿಕೆಟ್ನ ತೊಗೊಂಡ್ಬಿಟ್ಟು ಈಗ ಟ್ರೈನ್ ಬಂತು. ಸ್ವಲ್ಪ 10 ನಿಮಿಷ ಲೇಟ್ ಆಯಿತು ಇವತ್ತು. ಇದೇ ನೋಡಿ ಪಂಚಗಂಗಾ, ಆಲ್ವೇಸ್ ಬ್ಯುಸಿ. ಒಂದು ಸೀಟ್ ಸಿಗೋಕ್ಕೆ ಹರಸಾಹಸ ಮಾಡಬೇಕು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.